ಹಾಯ್, ಎಲ್ರಿಗೂ ನಮಸ್ಕಾರ. ಎಲ್ರಿಗೂ ಸಿನಿಮಾ ಇಷ್ಟ ಆಯ್ತಾ? ಸೊ ಚಾನ್ನ ನಾನು 8 ವರ್ಷದ ಹಿಂದೆ, ಎಲ್ರಿಗೂ ಗೊತ್ತಿದೆ ಮೋಸ್ಟ್ಲಿ ಸ್ಟೋರಿ, ಅವರೊಂದು ಬ್ಲಾಗ್ ಬರೆದಿದ್ರು. ಅದನ್ನ ನೋಡಿ ಇಷ್ಟ ಆಗಿ ನನಗೆ ನಾನು ಅವ್ರನ್ನ ಕರೆದು ಅವಾಗಿಂದ he's been working with us, and it's very special because Kirik ಪಾರ್ಟಿಯಲ್ಲಿ seven arts ಅಂತ ಒಂದು ಏನು ತಂಡ, ರೈಟರ್ಸ್ ತಂಡ ಕ್ರಿಯೇಟ್ ಮಾಡಿದ್ವಿ. He's the last one to, so ಎಲ್ಲರೂ ಒಬ್ರು ಒಂದೊಂದು ಫಿಲ್ಮ್ ಡೈರೆಕ್ಟ್ ಮಾಡಿದ್ರು ಇವಾಗ. So it's very very proud moment for me. At the same time, the kind of film he has made. ಅಂದ್ರೆ ನಾನು ಆವಾಗ ನಾನು ಬ್ಲಾಗ್ ಓದ್ಬೇಕಾದ್ರೆ ಏನ್ ಓದಿದ್ದೆ, ನನ್ಗೊಂದು ಆ ಓದ್ಬೇಕಾದ್ರೆ ಏನ್ ಫೀಲ್ ಕೊಟ್ಟಿತ್ತು ಆ ಬ್ಲಾಗ್, ಎಕ್ಸಾಕ್ಟ್ಲಿ ಅದೇ ಫೀಲ್ ಅಲ್ಲಿ ಒಂದು ಸಿನಿಮಾ 8 ವರ್ಷದ ನಂತರ ನನಗೆ ನೋಡಕ್ಕೆ ಬಹಳ ಖುಷಿ ಆಗುತ್ತೆ. Thank you. ನಿಮ್ಗೆಲ್ಲರೂ ಸಿನಿಮಾ ಇಷ್ಟ ಆಯ್ತು ಅನ್ಕೋತೀನಿ. Team will
so ಪಕ್ಕ ಸ್ಕ್ರೀನ್ ಆಲ್ರೆಡಿ ಆಯ್ತು, ಒಂದು ಸೆಷನ್ ಅಲ್ಲಿ ಆಲ್ರೆಡಿ ಎಮೋಷನಲ್ ಆಗ್ಬಿಟ್ಟೆ. ಇವತ್ತು I speak from here. ಅಂದ್ರೆ ನಾನಿಲ್ಲಿ I am representing all other directors from Paramvah, writers. Rakshit sir has nourished so many writers and directors. ಅವ್ರನ್ನ ರೆಪ್ರೆಸೆಂಟ್ ಮಾಡಿ ಇಲ್ಲಿ ನಿಂತಿದ್ದೀನಿ. And this film is actually made by him, people from Paramvah, and wonderful film team that I have, like talented actors. We have Mayuri, Ankita, Shivasan, magician behind the camera, Gagan, Gagan, yeah, ಇನ್ನೊಂದು ಆಧಾರ ಸ್ತಂಭ ಗಗನ್. ಗಗನ್ ಮ್ಯೂಸಿಕ್ ಇಲ್ಲದಿದ್ರೆ, ಅಂದ್ರೆ ಫಿಲಮ್ ಮಾಡ್ಬೇಕಾದ್ರೆ ಅದಕ್ಕೊಂದು ಏನು ವಿಜುವಲ್ ಟೆಕ್ಸ್ಚರ್ ಬೇಕು ಅಂತ ಅನ್ಕೊಂಡಿದ್ದೆ, ಸೌಂಡ್ಸ್ಕೇಪ್ ಬೇಕು ಅಂತ ಅನ್ಕೊಂಡಿದ್ದೆ. Without this I couldn't have realised that. ನಮ್ಮ ಎಡಿಟರ್ ರಕ್ಷಿತ್ ಎಲ್ಲಿ ಆಕ್ಟ್ ಮಾಡಿದ್ದಾರೆ. 7-8 ಮಂತ್ಸ್ ಇಂದ ಕನ್ಸಿಸ್ಟೆಂಟ್ ಆಗಿ without taking break, day in and day out it ಮಾಡಿದೀವಿ. Because ಸಿನಿಮಾನ ಇಷ್ಟೊಂದು ಬ್ರಾಕೆಟ್ ಒಳಗೆ ಅದು without losing the essence of what we wanted to tell ಹೇಳ್ಬೇಕು ಅನ್ನೋ ರೀಸನ್ಗೆ. ನಮ್ಮ ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್ ಶಶಿಕುಮಾರ್.
ಇಲ್ಲಿ ಎಲ್ಲ ಸಿನಿ ರಸಿಕರಿಗೂ ಅಥವಾ ಸಿನಿಮೋತ್ಸಾಹಿಗಳಿಗೆ ಧನ್ಯವಾದಗಳು. ಇನ್ನೊಂದೇನಂತ ಹೇಳಿದ್ರೆ, ಈಗ ಆಲ್ರೆಡಿ ಮೊದಲನೇ ಸೆಟ್ ಆಫ್ ಪ್ರೇಕ್ಷಕರನ್ನ ನೋಡ್ಕೊಂಡು ಬಂದಿದ್ದೀವಿ.
ಬೆಳಗ್ಗೆ ಪ್ರೆಸ್ ಅವರ ಜೊತೆ ಒಂದು ಶೋ ಆಯ್ತು. ಅದಾದ ನಂತರ ಮೊದಲ ಸೆಟ್ ಆಫ್ ಆಡಿಯನ್ಸ್ ಅಂತ ಏನ್ ಹೇಳಿದ್ದಾರೆ ನಮ್ಮ ಚಿತ್ರಕ್ಕೆ, ನೀವುಗಳು ಯಾವಾಗ್ಲೂ ಕಮ್ಯುನಿಕೇಶನ್ ಕಮ್ಯುನಿಕೇಶನ್ ಅಂತ ಮಾತಾಡ್ತೀವಿ. ಮಾತಿಗೆ ಮಾತಿಂದ ಮಾತು, ಮಾತಿಂದ ಮಾತು, ಬಾಯಿಂದ ಬಾಯಿಗೆ ಹರಡುವಂತಹ ಮಾತು ಇಂಟರ್ನೆಟ್ಗಿಂತ ಫಾಸ್ಟ್ ಆಗಿದೆ ಅಂತ ಹೇಳ್ತೀವಿ. ನಮಗೆ ಬದಲಾಯಿಸುವಂತಹ ಶಕ್ತಿ ಸಾಕಷ್ಟು ಇತ್ತು. ಯಾವಾಗ ಥಿಯೇಟರ್ ತೆರೆ ಮೇಲೆ ಬರೋವರೆಗೂ ಎಷ್ಟು ಬದಲಾವಣೆಗಳು ಮಾಡಬೇಕು, ಕಳೆದ 2 ವರ್ಷಗಳಿಂದ ಎಲ್ಲ ಮಾಡಿ ಇಡೀ ತಂಡ ಒಬ್ಬರ ಕನಸಿಗೆ ಇನ್ನೊಬ್ಬರ ಕನಸು ಹೆಗಲಾಗಿ ನಿಂತು ಕೆಲಸ ಮಾಡಿದೀವಿ. ಈಗ ಇಲ್ಲಿ ಕೊಟ್ಟಿದೀವಿ. ನಮಗೆ ಯಾವ ಬದಲಾವಣೆ ಮಾಡುವಂತಹ ಶಕ್ತಿ ಇಲ್ಲ, ಬದಲಾಯಿಸೋ ಶಕ್ತಿ ಇರೋದು ನಿಮ್ಮಲ್ಲಿ. ದಯವಿಟ್ಟು ನಿಮ್ಮ ಕುಟುಂಬದವರಿಗೆ ಹೇಳಿ, ನಿಮ್ಮ ಸ್ನೇಹಿತರನ್ನ ಕರೆತನ್ನಿ. ಎಲ್ಲಾ ವರ್ಗದವರು ನೋಡುವಂತಹ ಚಿತ್ರ. ಮೆಡಿಕಲ್ ಸ್ಟೂಡೆಂಟ್ಸ್ಗೂ ಇಷ್ಟ ಆಗುತ್ತೆ, ಸಾಹಿತಿಗಳಿಗೆ ಇಷ್ಟ ಆಗುತ್ತೆ, ಸಂಗೀತಗಾರರಿಗೆ ಇಷ್ಟ ಆಗುತ್ತೆ, ಬರವಣಿಗೆಯನ್ನ ಇಷ್ಟಪಡೋರು ತುಂಬಾ ಇಷ್ಟಪಡ್ತಾರೆ. ಅದಾದ ನಂತರ ನಿಮ್ಮ ಮನೆಯಲ್ಲೂ ಸಹ ಎಷ್ಟೋ ಜನ ಅನಾರೋಗ್ಯದಿಂದ ಬಳಲುತ್ತಿರೋರ್ನ ನೀವು ನೋಡಿದಾಗ ನಿಮಗೂ ಅದು ಮನಸ್ಸಿಗೆ ಮುಟ್ಟೋ ಹಾಗೆ ಇದೆ ಈ ಚಿತ್ರ. ದಯವಿಟ್ಟು ನಿಮ್ಮ ಬಂಧು ಮಿತ್ರರಿಗೆ ಹೇಳಿ, ಅಷ್ಟೇ ನಾನು ಹೇಳಬಲ್ಲೆ, ಇನ್ನೇನು ಇಲ್ಲ. ಅಂಡ್ ನನ್ನ ಎಲ್ಲಾ ಟೆಕ್ನಿಷಿಯನ್ಸ್ಗೂ ಅಥವಾ ಅದೇ ಅಲ್ಲಿ ಹೇಳಿದ್ದೆ, ಅಭಿ ಸರ್ ನನ್ನ ಗುರುತಿಸಿದ್ರು, ರಕ್ಷಿತ್ ಸರ್ ನನ್ನ ನಂಬಿದ್ರು, ಶ್ರೀನೀಶ್ ಸರ್ ನಮ್ ಜೊತೆ ನಿಂತ್ರು, ಚಂದ್ರಜಿತ್ ಸರ್ ನಮ್ಗೆಲ್ರಿಗೂ ಪಾಠ ಹೇಳ್ಕೊಡ್ತಾ ಈಗ ಸಾಕು ಸಾಕು ಸುನೀಲ್ ಸರ್ ಇದ್ದಾರೆ. Thank you so much ಬಂದಿದ್ದಕ್ಕೆ. ಮೈಕನ್ನ ಹ್ಯಾಂಡ್ ಓವರ್ ಮಾಡ್ತೀನಿ.
ಎಲ್ರಿಗೂ. Firstly, thank you so much ನೀವೆಲ್ಲರೂ ಟೈಮ್ ಮಾಡ್ಕೊಂಡು ಇವತ್ತು ಇಲ್ಲಿ ಬಂದಿರೋದಕ್ಕೆ, ನಮ್ಮ ಈ ಇಬ್ಬನಿ ಅನ್ನೋ ಡ್ರೀಮ್ಗೆ ಸಪೋರ್ಟ್ ಮಾಡಿದ್ದಕ್ಕೆ thank you so much. Rakshit sir, thank you for this opportunity. Sir, thank you for Radha. And ನನಗೆ firstly I want to thank the technical team, because ನೀವು ವಿಜುವಲ್ಸ್ ಏನು ನೋಡ್ತಾ ಇದ್ದೀರಾ, I think it's all their effort. 2 years ಅವ್ರು ಹಾಕಿರೋ ಹಾರ್ಡ್ ವರ್ಕ್ ಇದು. So Srivatsan, his entire team, Dikshit sir for the choreography, ರಾಧಾಗೆ thank you so much. Nagarjun sir, lyrics, Ashwini, Parikshit, Harish, everybody. Sorry if I'm missing out any names. And I see Minchu here. Minchu, hi. She's also part of the direction team. And Anirudh, Adi, ಇಲ್ಲಿ ಸಾಕಷ್ಟು ಜನ ಕಾಸ್ಟ್ ಇದ್ದೀರಾ, ನಿಮ್ಮೆಲ್ರಿಗೂ thank you. And this is all of your hard work, and we request all your love and support for this film. Thank you. Thank you so much.
ನಮಸ್ಕಾರ ಎಲ್ರಿಗೂ. ನಾನು ಮೂವಿ ನೋಡಿ ನನಗೆ ತುಂಬಾ ಇಷ್ಟ ಆಯ್ತು. ಫಸ್ಟ್ ನಾನು thanks ಹೇಳೋದು ಡೈರೆಕ್ಟರ್ ಸರ್ಗೆ ಮತ್ತೆ ಇಡೀ ಟೀಮ್ಗೆ, ಯಾಕಂದ್ರೆ ಅವರು ಹೆಲ್ಪ್ ಮಾಡಿದ್ದಾರೆ. ಹಾಗಾಗಿ thank you.
Good, thank you, thank you so much. ಈ ಥರ ಮೂಮೆಂಟ್ ನಾನು ಜಾಸ್ತಿ ಮಾತಾಡಲ್ಲ. ಈ ಥರ ಮೂಮೆಂಟಲ್ಲಿ ಮತ್ ನನಗೇನು ಅನ್ಸುತ್ತೆ ಅಂತಂದ್ರೆ, I am God's most favourite child ಅನ್ನೋ ಮೂಮೆಂಟ್ಸ್ ಇದು. ನಂಗೆ ನಿಜವಾಗ್ಲೂ I feel I am God's most favourite child, ಯಾಕೆಂದ್ರೆ ಈ ಥರ ಟೀಮ್ ಜೊತೆ ನಾನಿದ್ದೀನಿ. So second most, why?
ಸೊ ಯಾ, ಈಗಾಗಲೇ ಎಲ್ಲ ಮಾತಾಡಿ ಮುಗಿಸ್ಬಿಟ್ಟಿದ್ದಾರೆ. ಯಾ, ಇದೇನೇ ನಿಮ್ ಚಪ್ಪಾಳೆ ಎಲ್ಲ ಇದು ಇದ್ರು ಅದು ಟೆಕ್ನಿಕಲ್ ವರ್ಕ್ ಸಲ್ಬೇಕು. ಆಮೇಲೆ ಪ್ಲೀಸ್, ನನ್ನ ತಂದೆ ರೋಲ್ ಮಾಡಿರೋ ಸಾಲ್ಮಿನ್ ಸರಿ ನಾನು ಇಲ್ಲಿ ಕರೆಯೋದಕ್ಕೆ ಇಷ್ಟಪಡ್ತೀನಿ.